ನಮಸ್ತೆ, ಇದು ಡಿವಿಜಿ ನ್ಯೂಸ್ ವತಿಯಿಂದ ನಿಮ್ಮದೇ ಧ್ವನಿಯಾಗಿ ಹಿಂದೂ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಹೋಬಳಿ ಬಿಳಚೋಡು ಗ್ರಾಮದಲ್ಲಿ ಕೆಪಿಎಸ್ ಶಾಲೆಯ ಮೊದಲನೆಯ ಮಹಡಿ ಇದು ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದ್ದು, ಈ ಶಾಲೆಯಲ್ಲಿ ಮೂಲಭೂತ ಸೌಕರ್ಯವಾದ ಶೌಚಾಲಯ ಕೂಡ ನಿರ್ಮಾಣವಾಗದೆ ನೆಲಕ್ಕೆ ಯಾವುದೇ ತರಹದ ಗ್ರಾನೈಟ್ ಅನ್ನ ಬಳಸದೆ ಕೇವಲ ಕಡಪದ ಕಲ್ಲುಗಳನ್ನ ಹಾಕಿ ಮಕ್ಕಳಿಗೆ ಯಾವುದೇ ತರಹದ ಶೌಚಾಲಯದ ವ್ಯವಸ್ಥೆ ಮಾಡದೆ ಕಾಮಗಾರಿಯನ್ನ ಪೂರ್ಣ ಮಾಡಿರುತ್ತಾರೆ. ಇದರ ಬಗ್ಗೆ ಸಾಕಷ್ಟು ಮನವಿಯನ್ನ ಮಾಡಿದ್ರೂ ಯಾರೂ ಕೂಡ ಇದರ ಬಗ್ಗೆ ಗಮನ ಹರಿಸದೆ ಇದು ಮುಗಿದು ಹೋಗಿದೆ. ಈ ಶಾಲೆಗೆ ಬಂದಂತಹ ಅನುದಾನವು ಬಿಲ್ಲು ಆರ್ಡರ್ ಆಗಿರುತ್ತದೆ. ಕಾಮಗಾರಿ ಪೂರ್ಣಗೊಳ್ಳದೆ ಶೌಚಾಲಯ ವ್ಯವಸ್ಥೆ ಇಲ್ಲದೆ ಯಾವ ಮಾನದಂಡದ ಮೇಲೆ ಶಾಲೆಯನ್ನ ಶಾಲೆಯ ಮುಖ್ಯ ಶಿಕ್ಷಕರು ತಮ್ಮ ಸುಭದ್ರೆ ತೆಗೆದುಕೊಂಡ್ರು ಎಂಬುದು ಯಕ್ಷ ಪ್ರಶ್ನೆ. ಇದು ಮಕ್ಕಳಿಗೆ ಹಾಗೂ ಸರ್ಕಾರಕ್ಕೆ ಮಾಡಿದಂತಹ ದ್ರೋಹ. ಬಹು ಮುಖ್ಯವಾಗಿ ಈ ಕಟ್ಟಡವನ್ನ ನಿರ್ಮಾಣ ಮಾಡುವಾಗ ಇದು ರೋಡ್ ಲೆವೆಲ್ಗೆ ಇಲ್ಲ. ಒಂದು ವೇಳೆ ಮಳೆ ನೀರು ಬಂದರೆ ಶಾಲೆಗೆ ಒದ್ದು ಹೋಗುತ್ತದೆ. ಯಾಕೆಂದರೆ ರೋಡಿನಿಂದ ಕೆಳಮಟ್ಟದಲ್ಲಿ ಈ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ಇದು ಸಂಪೂರ್ಣ ಅವೈಜ್ಞಾನಿಕವಾದ ಕಟ್ಟಡವಾಗಿರುತ್ತದೆ. ಮಳೆಯ ನೀರು ಶಾಲೆಯ ಒಳಗೆ ಬರುವಂತೆ ಬೇಸ್ಮೆಂಟ್ ಅನ್ನ ಹಾಕಲಾಗಿದೆ. ರೋಡಿನಿಂದ ಕೆಳಭಾಗಕ್ಕೆ ಬೇಸ್ಮೆಂಟ್ ಅನ್ನ ಹಾಕಿ ಇಡಲಾಗಿದೆ. ಇದು ನ್ಯಾಯಯುತವಾಗಿ ರೋಡಿನ ಲೆವೆಲ್ಗೆ ಇರಬೇಕಾದ ಬೇಸ್ಮೆಂಟ್. ಆದರೆ ಇದನ್ನ ಪ್ರಶ್ನೆ ಮಾಡಿದ್ರೆ ಇವರನ್ನ ಹೆದರಿಸುವುದು, ಬೆದರಿಸುವುದು ಮಾಡಿ ಕಾಮಗಾರಿಯನ್ನ ಪೂರ್ಣ ಮಾಡಿ ಹಣವನ್ನ ಡ್ರಾ ಮಾಡಿರುತ್ತಾರೆ.